ಭಾಲ್ಕಿ ಪುರಸಭೆ ಮುಖ್ಯಾಧಿಕಾರಿಗಳು ಕಾನೂನು ಬಾಹಿರವಾಗಿ ನನ್ನ ಗೋಡೆ ಕಾಂಪೌಂಡ್ ಒಡೆಸಿದ್ದಾರೆ, ನ್ಯಾಯ ಸಿಗದಿದ್ದರೆ ವಿಷ ಸೇವಿಸುವೆ ಎಂದು ಯಾದವರಾವ್ ಕನಸೆ ಹೇಳಿದ್ದಾರೆ. ಭಾಲ್ಕಿ ಪುರಸಭೆ ಮುಖ್ಯಾಧಿಕಾರಿ ಸಂಗಮೇಶ್ ಕಾರ್ಬಾರಿ ಅವರು ನಮ್ಮ ಬಯಲು ನಿವೇಶನಕ್ಕೆ ಕಟ್ಟಿಸಲಾದ ಗೋಡೆ ಕಾಂಪೌಂಡ್ ಕಾನೂನು ಬಾಹಿರವಾಗಿ ಒಡೆಸಿದ್ದಾರೆ. ಕಾರ್ಬಾರಿ ಅವರು ನನಗೆ ಒಂದು ಲಕ್ಷ ರೂಪಾಯಿ ಹಣವನ್ನು ನೀಡಲು ಲಂಚದ ಬೇಡಿಕೆ ಇಟ್ಟಿದ್ದರು. ಕೊಡದೇ ಇದ್ದುದಕ್ಕೆ ಬಾಲ್ಕಿಯ ಬಾಲಾಜಿನಗರದಲ್ಲಿರುವ ನಮ್ಮ ನಿವೇಶನಕ್ಕೆ ನಿರ್ಮಿಸಲಾದ ಕಾಂಪೌಂಡ್ ಗೋಡೆ ಒಡೆಸಿದ್ದಾರೆ. ನಮಗೆ ನ್ಯಾಯ ಸಿಗದಿದ್ದರೆ ವಿಷ ಸೇವಿಸುವೆ ಎಂದು ನಿವೇಶನದ ಮಾಲೀಕ ಯಾದವರಾವ್ ಕನಸೆ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಭಾನುವಾರ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಪುರಸಭೆ ಮುಖ್ಯಾಧಿಕಾರಿ ಸಂಗಮೇಶ್ ಕಾರ್ಬಾರಿ ಜನಸಾಮಾನ್ಯರಿಗೆ ಲಂಚದ ಬೇಡಿಕೆ ಇಟ್ಟು ಸಾಕಷ್ಟು ತೊಂದರೆ ಕೊಡುತ್ತಿದ್ದಾರೆ. ಇದರಿಂದ ಪುರಸಭೆಯ ಗೌರವ ಘನತೆ ಕ್ಷೀಣಿಸುತ್ತಾ ಬರುತ್ತಿದೆ. ಹೀಗಾಗಿ ಕಾರ್ಬಾರಿ ಅವರಿಗೆ ಬಾಲ್ಕಿಯಿಂದ ವರ್ಗಾವಣೆ ಮಾಡಬೇಕು, ಇಲ್ಲ ಅವರ ಮೇಲೆ ಸರ್ಕಾರ ಕಾನೂನಿನ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಎಪ್ಪತ್ತೊಂದು ವರ್ಷ ಹಿರಿಯ ವಯಸ್ಸಿನವನಾದ ನಾನು ಈ ಘಟನೆಯಿಂದ ಘಾಸಿಗೊಂಡಿದ್ದೇನೆ ಎಂದು ನಿವೇಶನದ ಮಾಲೀಕರಾದ ತಾದವರಾವ್ ಕನಸೆ ತಿಳಿಸಿದರು. ನನ್ನ ಹೆಸರಿನ ಮೇಲೆ ಬಾಲ್ಕಿಯ ಬಾಲಾಜಿನಗರದಲ್ಲಿ ತೊಂಬತ್ತು ಎಪ್ಪತ್ತೈದು ಅಳತೆಯ ನಿವೇಶನ ಎರಡು ಸಾವಿರದ ಏಳರಲ್ಲಿ ನೋಂದಣಿಯಾಗಿದೆ. ಅಲ್ಲಿ ಕಟ್ಟಡ ನಿರ್ಮಾಣ ಮಾಡಲು ನೀಡಿದ ಅನುಮತಿ ಪತ್ರ ಕೂಡ ನಮ್ಮಲ್ಲಿದೆ. ಆದರೆ ಹಿಂದೆ ಯಾರು ಅನುಮತಿ ಕೊಟ್ಟಿದ್ದಾರೋ ನಮಗೆ ಗೊತ್ತಿಲ್ಲ. ಈಗ ಗಣಕೀಕರಣ ಅನುಮತಿ ಪಡೆಯಬೇಕು, ಒಂದು ಲಕ್ಷ ರೂಪಾಯಿ ಹಣ ಕೊಡಿ ಎಂದು ಬೇಡಿಕೆ ಇಟ್ಟಿದ್ದಾರೆ. ಹಣ ನೀಡದೇ ಇದ್ದುದಕ್ಕೆ ನಿವೇಶನದ ಮಾಲೀಕರಿಗೆ ಯಾವುದೇ ನೋಟಿಸ್ ನೀಡದೆ ಡಿಸೆಂಬರ್ ಇಪ್ಪತ್ತೊಂದರಂದು ಬೆಳಗ್ಗೆ ಏಳು ಗಂಟೆಗೆ ಹೇಳದೆ ಕೇಳದೆ ಕಾರ್ಬಾರಿಯವರು ಕಾಂಪೌಂಡ್ ಗೋಡೆ ಒಡೆಸಿದ್ದಾರೆ ಎಂದು ಯಾದವರಾವ್ ಕನಸೆ ಆರೋಪಿಸಿದ್ದಾರೆ. ಕಟ್ಟಡ ನಿರ್ಮಾಣ ಮಾಡಲು ಬೇಕಾಗುವ ಎಲ್ಲ ದಾಖಲಾತಿಗಳು ನಮ್ಮಲ್ಲಿವೆ. ಒಂದು ವೇಳೆ ನಾವು ಕಾನೂನು ಬಾಹಿರವಾಗಿ ಕಟ್ಟಿದ್ದರೆ ಮುಖ್ಯಾಧಿಕಾರಿಗಳು ದಾಖಲೆ ನೀಡಲಿ. ಬಾಲ್ಕಿಯ ಜೆಎಂಎಫ್ಸಿ ನ್ಯಾಯಾಲಯ ನಮ್ಮ ಪರವಾಗಿ
ಬ್ಲ್ಯಾಕ್ ಮೇಲಿಂಗ್ ಮಾಡೋದು, ರೊಕ್ಕ ತೊಗೊಂಬೋದು. ಒಂದು ಇದು ಪಚ್ ಇಪ್ಪತ್ತೈದು ಐವತ್ತು ಐವತ್ತು ಸಾವಿರ ರೂಪಾಯಿ ತೊಗೊಲತ್ತಾರ. ಹತ್ತು ಸಾವಿರ ಕಾಮನ್ ಆಗೋಗ್ಯದ ನಮ್ಮಲ್ಲಿ. ನೀವು ಯಾರಿಗೂ ಬಂದು ಕೇಳ್ರಿ. ಈಗ ಏನು ಕನ್ಸ್ಟ್ರಕ್ಷನ್ ಪರ್ಮಿಷನು ಇವು ಖಾತಾ ಕೊಟ್ಟಾರ, ನೀವು ನೀವೇ ತೆಕ್ಕೋರಿ. ಆದ್ರೆ ಇಪ್ಪತ್ತು ಜನಕ್ಕೆ ನೀವೇ ಕೇಳ್ಕೊರಿ. ಫುಗಟು ಸರ್ಟಿಫಿಕೇಟ್ ನಾವು ಟ್ಯಾಕ್ಸ್ ತುಂಬೋಣ ದೋನ್ಶೆ ರೂಪಾಯಿ ಕೊಟ್ಟು ಒಂದು ಸಿಗಂಗಿಲ್ಲ. ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಬ್ಲ್ಯಾಕ್ ಮೇಲ್ ಮಾಡಿ ಮಾಡಿ ರೊಕ್ಕ ತೊಗೊಲತ್ತಾರ. ಈಗ ಮತ್ತು ಈಗ ನಿನ್ನೆ ನಾವು ನಮ್ಮಲ್ಲಿ ನ್ಯೂಸ್ ಚಾನಲ್ದವ್ರು ಓಡಾಟ ಡಿಮಾಲಿಷ್ ಟೈಮಿಗೆ ಬಂದಿದ್ದರು. ನಾ ಪದೇ ಪದೇ ಹತ್ತು ಸಲ ಅಂದ, ಅವ್ರು ಒಂದು ಲಕ್ಷ ರೂಪಾಯಿ ನಮ್ಮ ತಂದೆಯವ್ರಿಗೆ ಬೇಡ್ಯಾರ, ಬೇಕಂತ ಫೋರ್ ಟ್ವೆಂಟಿ ಕೇಸ್ನು ಮಾಡ್ಯಾರ. ಎಪ್ಪಂದು ಎಪ್ಪತ್ತೊಂದು ವಯಸ್ಸಿಗೆ ಫೋ ಇವ್ರೇನು ಮಾಡಿನೋರಿಲ್ಲ, ಯಾರು ಮಾಡಿನೋರು ಅವ್ರ ಮೇಲೆ ಫೋರ್ ಟ್ವೆಂಟಿ ಮಾಡಬೇಕು. ನೀವು ಟ್ಯಾಕ್ಸ್ ತುಂಬ ತೊಗೊಂಡಿನವ್ರ ಮೇಲೆ ಇದು ಮಾಡ್ತೀರ ಫೋರ್ ಟ್ವೆಂಟಿ ಕೇಸ್. ಈ ದುನಿಯಾದಾಗ ಅದ ಸರ್, ಸೆವೆಂಟಿ ಒನ್ ಏಜ್ ಅದ, ಅವ್ರಿಗೆ ಹರಾಸ್ಮೆಂಟ್ ಮಾಡೋದು. ಹರಾಸ್ಮೆಂಟ್ ಯಾಕೆ ಮಾಡೋದಂದ್ರೆ ಅವ್ರ ಮಾತಿಗೆ ನಾವು ಇವ್ರು ಕೇಳಿಲ್ಲ.
ಮುಂಜಾನೆ ಏಳಕ್ಕೆ ಯಾಕೆ ಬರ್ತಾರೆ? ಯಾವ್ದನ್ನೂ ನಾವು ಒಂದು ಟಿ ಎಮ್ ಸಿ ಇದು ಇದೆ, ನಮಗೂ ಸ್ಯಾಲ್ರಿ ಇದೆ, ನಮಗೂ ರೂಲ್ಸ್ ಕೊಡ್ತಾವ. ಹ ಈ ಡೇಟಿಗೆ ಹನ್ನೊಂದಕ್ಕೆ ಹತ್ತಕ್ಕೂ ಹತ್ತರ ನಂತರ ನಾವು ಈ ಡೇ ಈ ಡೇಟಿಗೆ ನಿಮ್ಮ ಹತ್ರ ಡಿಮಾಲಿಷ್ ಹೊಂಟೀವಿ, ನಮಗೊಂದು ಪ್ರತಿ ಬೇಕು, ಒಂದು ಪೊಲೀಸ್ದವ್ರಿಗೆ ರಕ್ಷಣೆ ಕೊಡಿ ಅಂತ ಅವ್ರಿಗೆ ಬೇಕು. ಎಲ್ಲ ಕೊಟ್ಟಿದ ನಂತರ ಇವ್ರು ಬರೋ ಮುಂಜಾನೆ ಏಳಕ್ಕೆ ವಿತೌಟ್ ಇಂಟಿಮೇಷನ್ ನಾವು ಒಳಗೆ ಇದ್ದೆವು. ಆ ಕಡೆ ಮನೆದಿಂದ ಬರೋಸಕ ಇವ್ರು ಹೊಡಿ ಹೊಡಿ ಹೊಡಿಲಕ್ಕೆ ಚಾಲು ಮಾಡತ್ತಾರ. ನಂಬಲ್ಲಿ ಅದನ್ನು ವೀಡಿಯೋ ಅದ ಸರ್. ಮತ್ತೊಂದು ದಿನ ಇವರು
ಏನು ನೋಟಿಸ್ ಕೊಟ್ರೆ ಏನಾರ ಹೊಡಿತೀವಂತ ನೋಟಿಸ್ ಏನಾರ ಕೊಟ್ರೆ
ಏನು ಸರ್ ನೋಟಿಸ್ ಇಲ್ಲ ಏನಿಲ್ಲ ಸರ್.
ಹಾಂ, ಏನಿಲ್ಲ.
ವಿತೌಟ್ ನೋಟಿಸ್.
ನಮ್ಮದು ನ್ಯೂಸ್ ಚಾನಲ್ ವೀಡಿಯೋ ಅದ ಸರ್. ಅವ್ರು ಕೇಳಿದ್ರು ಏನಂತಾರ, ಆಫೀಸ್ದಾಗ ಬರ್ರಿ ಕೊಡ್ತೀನಿ. ಅವ್ರು ಪೊಲೀಸವ್ರಿಗೆ ಕೇಳತ್ತರು, ನಂಬಲ್ಲಿ ನೋಟಿಸ್ ಇಲ್ಲ, ಅವ್ರಿಗೆ ಕೇಳ್ರಿ ನಾ ಅಂತ ಆ ಕಡೆ ಕಳ್ಸ್ಯಾಕ ಇವ್ರು ಹೊಡಿಲಕ್ಕೆ ಚಾಲು ಮಾಡೋದು.
ಈಗ
ಪೊಲೀಸ್ ಏನದ ಸರ್, ಅವ್ರ ರಕ್ಷಣೆಗೆ ಅದ, ಇವರೇ ಹೊಡಿಸ್ಲತ್ತಾರ ಸರ್.
ಪಾಂಡುರಂಗವ್ರೆ, ಪ್ರಶ್ನೆ ಏನದ ಅಂದ್ರೆ ಮಾಡ್ರಿ.
ಹಾಂ, ಯಾವ್ದು ಒರಿಜಿನಲ್?
ಜಾಗ ನಿಮ್ದೇನು ನೈಂಟಿ ಸೆವೆಂಟಿ ಫೈವ್ ಜಾಗ ತೋರ್ಸ್ಲತ್ತೀರಿ, ಸೆವೆಂಟೀನ್ದಾಗ ಇದು ಆಗಿದ್ದು ರಿಜಿಸ್ಟ್ರೇಷನ್ ಆಗಿದೆ.
ಹಾಂ ಹಾಂ ಹಾಂ
ಇದ್ರದ್ದೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ನಂಬಲ್ ಅವ ಅಂತ ಅವ್ರು ಅಂತಾರೆ.
ಅವ್ರ ಬಲ್ಲಿ ನಮ್ಮದು ನಮ್ಮ ಡಾಕ್ಯುಮೆಂಟ್ ಅವ ಸರ್.
ನೀವು ಒರಿಜಿನಲ್ ಡಾಕ್ಯುಮೆಂಟ್ ನೀವು ತರ್ಸ್ಲತ್ತೀರಿ, ಅದಕ್ಕೆ ಅದು ಕನ್ಫರ್ಮ್ ಮಾಡಿ.
ಹಾಂ, ಏನು ಸರ್?
ಇವು ಡಾಕ್ಯುಮೆಂಟು ನೀವು ತೋರ್ಸ್ಲತ್ತೀರಲ್ಲ, ಇದು ನಿಮ್ಮ ನಿಮ್ದು ಕರೆಕ್ಟ್ ಅವ, ಅವ್ರದ್ದು ಕರೆಕ್ಟ್ ಅವ?
ಹಾಂ, ನಮಗೆ ಇಷ್ಟೇ ಹೆಂಗೆ ಸಿಕ್ತು ಸರ್ ಅವ್ರ ಬಲ್ಲಿ ಇದ್ರು? ಅವ್ರು ಕೋರ್ಟಿನಾಗ ಅವ್ರನ್ನೂ ವಕೀಲರ, ನಮಗೆ ಎರಡು ಮೂರು ಇಷ್ಟೇ ಹೆಂಗೆ ಸಿಗ್ಲತ್ತಾವ? ಮಾ ಕೋರ್ಟ್ ಜಡ್ಜ್ ನಮಗೆ ಕಟ್ಕೊಯಾಕಲ್ಲತ್ತಾರ ಅವರು. ಜಾ ಅದೇ ನಮಗೂ ಅದೇ ಬೇಕು ಸರ್. ಅವ್ರ ಬಳಿ ಡಾಕ್ಯುಮೆಂಟ್ ಅದ ಇಲ್ಲ, ಅವ್ರು ಕೋರ್ಟಿಗೆ ಹೋಗಲಿ, ನಮ್ಮಲ್ಲಿ ಹೆಂಗೆ ಇಷ್ಟೇ ಕೊಡ್ಲತ್ತಾರಿಲ್ಲ, ನಮ್ಮ ಖಿಲಾಫ್ ಇಷ್ಟೇ ತರಲಿ ನಮ್ಮ.
ಇಲ್ಲಿ ಆಲ್ರೆಡಿ ಕೋರ್ಟ್ ಆಫ್ ಕಂಟೆಂಪ್ಟ್ ತೋರ್ಸ್ಲತ್ತದಲ್ರಿ ಅವ್ರ ಮೇಲೆ.
ಹಾಂ ಸರ್,
how,
ಮತ್ತು
ನಾವು ಮಾಡಿದ್ದೆವು.
ನಾವು ಮಾಡಿದ್ದೀವಿ ಸರ್,
ಅದೇ ಮತ್ತೆ ಈಗ ಮುಂದೆ ಏನು ಮಾಡ್ಬೇಕಂತ್ರಿ ಅವ್ರ ಕಾರ್ವಾಯಿ?
ಈಗ ಕಾನೂನು ಏನು ಮಾಡ್ತದ ಅವ್ರಿಗೆ ಗುರುತು ಸರ್.
ಮುಂದಿನ ಹೋರಾಟ ಏನು ಸರ್?
ನಾವು ನಮ್ಮದು ವಕೀಲರು ಕಾನೂನು, ಈಗ ನಾವು ಏನು ಭೀ ಆಗಿದ್ದು ಅವ್ರ ಬಲ್ ಹೋಗೋದು, ವಕೀಲ್ ಸಾಹೇಬ್ರ ಬಲ್. ಈಗ ಕಾನೂನು ಈಗ ನಮ್ಮಲ್ಲಿ ಒಂದೇ ಒಂದು ಹಾದಿ ಉಳ್ದೆ ಸರ್, ಒಂದು ನಾವು ಕೋರ್ಟಿಗೆ ಹೋಗೋದೆ. ನಮ್ಮಲ್ಲಿ ಇಷ್ಟೇ ಇರ್ಲಕ್ಕಾಗ ನಮಗೆ ಪೊಲೀಸ್ ಸಪೋರ್ಟ್ ನಮಗೆ ಮಾಡಲ್ಲ, ಅವ್ರಿಗೆ ಮಾಡ್ತಾ ಇದ್ದಾರೆ. ಈಗ ಅಲ್ಲಿ ಎಸ್ ಪಿ ಆಫೀಸ್ದಾಗ ನೀವು ಇಷ್ಟೇ ತರ್ರಿ, ನಾವು ನಿಮಗೆ ಸಪೋರ್ಟ್ ಮಾಡ್ತಾ ಅಂದ್ರು. ಮ ಎಲ್ಲ ಕಾಪಿ ಒಯ್ದು ಕೊಟ್ಟು ರಿಸೀವ್ಡ್ ತೊಗೊಂಡು ಮತ್ತು ಕೋರ್ಟ್ ನಮಗೆ ನಮಗೆ ಇವ್ರು ಪೊಲೀಸ್ ಹೆಲ್ಪ್ ಮಾಡಬೇಕು, ಇವರೇ ಬೀಳಿಸ್ಲತ್ತಾರ.
ತಗೊಂಡಿದ್ದೀವಿ ಸರ್.
ನಿಮ್ಮ ಇಲ್ಲ ಸರ್ ನಮ್ಮ ಸಲ
ಎಸ್ ಪಿದಾಗ ಕೊಟ್ಟಿದ್ದೆವು, ಡಿ ಸಿ ಬಲಿ.
ಏನಾಗಲ್ಲ.
ಈಗ ನಿಮ್ಮ ದರ್ಬಾರ್ದಾಗ ನಾವು ಬಂದಿದ್ದೆವು.
नहीं, अब आगे कोर्ट के कोर्ट
कोर्ट से हम प्रोसीजर से ये देखो, हम अभी भी कोर्ट का एक पॉइंट भी ये नहीं करे अनादर और करने भी वाले नहीं। उन्हों उनके मन से चल रहे, हम कोर्ट से कानून से चल रहे।
हाँ, राइट।
वो कोर्ट क्या भी करूँ दो, अब हमारे हाथ में कोर्ट नहीं है, जज नहीं सर। हम उनके पास जो तकलीफ हो रहा है फरियाद लेके जाने का है।
ये समाज के ऊपर अन्याय हो गया बोल रहे।
समाज ये देखो, समाज नहीं है, ये देखो हम मराठा वो समाज नहीं आता, हमारे पे अन्याय होगा।
समाज के ऊपर हो गया अन्याय।
अब कल समाज डिसाइड करना सब, हम समाज को अंदर नहीं लाने वाले, पार्टी को नहीं लाने वाले।
अब तुम्हारा समाज का एम एल सी है मुळे साहब सीनियर हो, उनको मिलते हैं उनको।
आप हाँ नहीं, उन्होंने बहुत हेल्प करे सर अपने को। अब तक एम एल ए मुळे साहब हेल्प करे, इधर लेके डी सी ऑफिस को गए, हमारे पास उधर इधर प्रकाश खंडरे साहब हेल्प करे, खूबा साहब डी एस पी साहब को बात करके कंश्योर ಅವ್ರದ್ದೆಲ್ಲ का डॉक्यूमेंट ನೋಡ್ರಿ, करेक्ट इधर हेल्प ಮಾಡ್ರಿ। ऐसा हमारे लीडर है, उनका डॉक्यूमेंट देखो करेक्ट है, पहले उनको हेल्प करो इष्टे, ऐसा सब साथ दिए। ये सात बजे ऐसा आके गिराने के बाद कौन सा लीडर क्या करते? ಮುಂಜಾನೆ ನಾವೇ ಮನೆ ದಿಗಣ್ಣಾಗಿದ್ದೇವು, ಓಡ್ಕೊಟ್ಟು ಬರೋದಕ್ಕೆ ಅರ್ಧ ಖೇಡ್ಯಾರ. ನೀವು ಗ್ಯಾರಾಗ ಬಂದಿರಿ, ನಮ್ಮ ಏನಾರ ಲೀಡರ್ ಬಲ್ ಅವ್ರ ಬಲ್ಲಿ ಹೋಗ್ತಿದ್ದೆವು.
ಒಂದು ಟೈಮಿಂಗ್ ಕೊಟ್ಟರು ನಿಮ್ಮ ಮೀಡಿಯಾ ಶರಣ್ ಹೋಯ್ತೀವಿ, ಯಾರಿಗೆ ಕರೀರಿ ಸರ್ ಆ ಟೈಮಿಗೆ? ಯಾವ ಲೀಡ್ರನ್ನೂ ಏನು ಮಾಡೋಸಕ್ಕಲ್ಲ ಸರ್. ನಮ್ಮದು ಬಿ ಜೆ ಪಿದು ಎಲ್ಲ ಲೀಡ್ರುಗಳು ನಮಗೆ ಸಾಥ್ ಕೊಟ್ಟಾರಂತೆ ಇಡೀ ದಿನ ಅರವತ್ತು ದಿನದಿಂದ ಕಟ್ಟಿದೆವು, ಕಾನೂನು ಸಾಥ್ ಕೊಟ್ಟ್ಯಾರ. ಈಗ ನಾವು ಏನದ, ಈಗ ನಿಮ್ಮ ದರ್ಬಾರ್ದಾಗ ಬಂದು ನೀವು ನಮಗೆ ನಮ್ಮ ಸಲ್ಯಾಕೆ ಹೋರಾಡ್ರಿ, ಜರ ನಮಗೆ ಭೀ ನ್ಯಾಯ ಕೊಡ್ರಿ ಸರ್. ಹಾಟ್ಲಿ ನಿಮ್ಮ ಮೇಲೆ ನಮ್ಮ ವಿಶ್ವಾಸದಂತೆ ಇಲ್ಲಿ ಬಂದಿದ್ದೆವು. ಎಂಟು ಪೊಲೀಸ್ ಒಂದು ಜಾಗ ಹಿಡ್ಲಕ್ಕೆ ಹಿಂಗೆ ಮಾಡತ್ತಾರ. ಈಗ ನಾಳೆಗೆ ನಾವು ಏನರ ಇದು ಮಾಡಿದ್ರು ಒಯ್ದು ನಮಗೆ ತಿಹಾರದಾಗ ಬಿಟ್ಟು ಹಾಕ್ತಾರೆ. ಹೌದು ಸರ್, ಅದು ಒಂದು ಈಗ ಮಣ್ಣು ಜಡ್ಜ್ ಸಾಹೇಬರು ಏನಂದ್ರು ಸರ್ ನಮಗೆ.
ನಡೀತಾ ಇದೆ. ನಾವು ಏಳು ವರ್ಷ ಪೈಲೆ ಒಂದು ಜಾಗ ತಗೊಂಡಿದ್ದೀವಿ. ಯಾಕಂದ್ರೆ ವ್ಯಸನ ಮುಕ್ತ ದವಾಖಾನ ನಾವು ಭಾಲ್ಕಿದಾಗ ಮಾಡಬೇಕು ಈ ಉದ್ ಉದ್ದೇಶದಿಂದ. ಆ ದಾಖ ಜಾಗ ಎಲ್ಲಿ ತಗೊಂಡಿದ್ದೇವೆ ಅಂದ್ರೆ ಸರ್ವೆ ನಂಬರ್ ದೋನ್ಶೆ ಚಾರ್ ದೋನ್ಶೆ ಪಾಂಚ್ ಕೇಸ್ ನಡೆದಿತ್ತು. ಅದರ ಒಳಗೆ ಜಜ್ಮೆಂಟ್ ಆಯಿತು ದೋನ್ ಹಜಾರ್ ಬಾವೀಸ್. ಯಾರು ಕೇಸ್ ಹಾಕಿದ್ರು ಅವ್ರ ಖಿಲಾಫ್ದಾಗ ಜಜ್ಮೆಂಟ್ ಆಯಿತು. ಅಲ್ಲಿ ಯಾರ್ಯಾರು ಕುಂತಾರ ಅವ್ರ ಫೇವರ್ದಾಗ ಆಯ್ತು ಆಯಿತು ಸರ್. ಮ ಆ ಜಾಗ ಒಳಗೆ ನಾ ಏನದ ಪೈಲೆ ಮುಟೀಷನ್ ಆಗಿಂದಿತ್ತು, ನಮ್ಮ ಹೆಸರ ಮೇಲೆ ರಿಜಿಸ್ಟ್ರಿ ಆಯಿತು. ಇದು ರಿಜಿಸ್ಟ್ರಿ, ಇದು ರಿಜಿಸ್ಟ್ರಿ ಸರ್, ಇದು ರಿಜಿಸ್ಟ್ರಿ ಸರ್. ಇದು ಪೂರಾ ರಿಜಿಸ್ಟ್ರಿ ಆಗಿನ ಮ್ಯಾಲೆ ನಮ್ಮ ಹೆಸರ ಮ್ಯಾಲೆ ಮುಟೀಷನ್ ಆಯಿತು, ಮುಟೀಷನ್ ಪರ್ಮಿಷನ್. ಅದರ ಬಾದ್ ನಾವು ಆ ಜಾಗದಾಗ ಪೈಲೆಯಿಂದ ಕಬ್ಜೆ ಇತ್ತು ಅವ್ರದ್ದು ಪಾರ್ಟಿದು. ನಾವು ಪೂರಾ ಖಾಮ್ಗಳು ಹಾಕಸಿ ಬೋರ್ಡ್ ಹಚ್ಕಸಿ ಯಾದವರಾವ್ ವಿಠ್ಠಲರಾವ್ ಕನಸಿ ಅಂದು ಬೋರ್ಡ್ ಹಚ್ಕಸಿ ನಾಲ್ಕು ವರ್ಷ ಆಯಿತು. ನಮಗೆ ಯಾರು ಕೇಳಿಲ್ಲ, ಯಾರ್ದು ಶಿಕಾಯತ್ ಭೀ ಇದ್ದಿಲ್ಲ. ನಮಗೇನು ಒಂದು ನಮ್ಮದು ವಿಚಾರ ಏನು, ಹಳ್ಳಿ ಊರಾಗ ಭಾಳ ಗರೀಬ್ ಮಂದಿ.
ತೀರ್ಪು ನೀಡಿದೆ. ಅವರ ನಿವೇಶನದ ಹತ್ತಿರ ಹೋಗಬೇಡಿ ಎಂದು ಮುಖ್ಯಾಧಿಕಾರಿಗಳಿಗೆ ತಿಳಿಸಿದೆ. ಆದರೂ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡಿರುವ ಆರೋಪ ಕೂಡ ಸಂಗಮೇಶ್ ಕಾರ್ಬಾರಿ ಮೇಲಿದೆ. ಅದನ್ನು ಮೀರಿ ನಮ್ಮ ನಿವೇಶನದ ಕಾಂಪೌಂಡ್ ಒಡೆಸಿದ್ದಾರೆ. ಹೀಗಾಗಿ ಸರ್ಕಾರ ಅವರ ಮೇಲೆ ನ್ಯಾಯಾಲಯದ ಆದೇಶದ ಉಲ್ಲಂಘನೆ ಪ್ರಕಾರ ಕಾನೂನಿನ ಸೂಕ್ತ ಕ್ರಮ ಕೈಗೊಳ್ಳಬೇಕು, ನಮಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಪ್ರಕಟಣೆಯಲ್ಲಿ ಪಾಂಡುರಂಗ ಕನಸೆ ತಿಳಿಸಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಬಾಲ್ಕಿಯವರೇ ಇರುವುದರಿಂದ ಅವರ ಮೇಲೆ ಸಾಕಷ್ಟು ನಮಗೆ ಗೌರವವಿದೆ. ಈ ವಿಷಯ ಅರ್ಥೈಸಿಕೊಂಡು ಸಚಿವರು ನಮಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಕನಸೆ ಕೋರಿದ್ದಾರೆ. ಇದೇ ವೇಳೆ ಅವರ ಮಗನಾದ ಪಾಂಡುರಂಗ ಕನಸೆ ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದರು. Rohan Manohar, C nine Kannada, Bidar.